ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ techy Shreeram Kannada YouTube channel. ನಾನು ಶ್ರೀರಾಮ್. ಫ್ರೆಂಡ್ಸ್, ನೀವು ಈಗಿನ ಒಂದು ವಿಡಿಯೋ ಕೂಡ ನೋಡಿದ್ರಿ, ನಾನು ನನ್ನ ಫೋನಲ್ಲಿ ಯಾವ ತರ ಒಂದು ಬಾರ್ಡರ್ ಲೈಟರ್ನ ಸೆಟ್ ಕೂಡ ಮಾಡಿದ್ರಿ ಅಂತ. ಈ ರೀತಿಗೆ ನಿಮ್ಮ ಫೋನಲ್ಲಿ ಸೆಟ್ ಮಾಡಿದ್ರಿ ಅಂದ್ರೆ ಒಂದು ಯೂನಿಕ್ ಆಗಿರೋ ಸೂಪರ್ ಲುಕ್ ನಿಮ್ಮ ಫೋನಿಗೆ ಕೂಡ ನೀಡುತ್ತೆ. ಮತ್ತೆ ಬೇರೆಯವರು ನೋಡಿದ್ರು ಅಂದ್ರೆ ಡೆಫಿನೆಟ್ಲಿ ಕೇಳೇ ಕೇಳ್ತಾರೆ, ಈ ರೀತಿಯ ಬಾರ್ಡರ್ ಲೈಟ್ ಅನ್ನ ಯಾವ ತರ ಸೆಟ್ ಮಾಡಿದೆ ಗುರು, ನಮ್ಗೆ ಕೂಡ ತಿಳಿಸ್ಕೊಡಿ ಅಂತ. ಮತ್ತೆ ಇನ್ನೊಂದೇನು ಅಂದ್ರೆ, ಈ ಒಂದು ಬಾರ್ಡರ್ ಲೈಟ್ ನ ಸೆಟ್ ಮಾಡಿದ್ಮೇಲೆ ನೈಟ್ ಟೈಮ್ ನೀವು ಫೋನ್ ನ ಹೊರಗಡೆ ಯೂಸ್ ಮಾಡ್ತಿದ್ರ ಅಂದ್ರೆ ಬೇರೆಯವರು ನೋಡಿದ್ರು ಅಂದ್ರೆ ಅವಾಗಲೂ ಕೂಡ ಕೇಳ್ತಾರೆ. ಮತ್ತೆ ಅದಾದ್ಮೇಲೆ ನಿಮ್ಮ ಫೋನಿಗೆ ಒಂದು ಯೂನಿಕ್ ಲುಕ್ ಕೂಡ ಇಲ್ಲಿ ನೀಡುವಂಥದ್ದು. ಹಾಗಾದ್ರೆ ಈ ರೀತಿಯ ಬಾರ್ಡರ್ ಲೈಟ್ ಅನ್ನ ನಿಮ್ಮ ಫೋನ್ ಅಲ್ಲಿ ಯಾವ ತರ ಸೆಟ್ ಮಾಡೋದು ಅಂತ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಾ ಇದೀನಿ. ಏನು ಕೂಡ ಕೆಲಸ ವಿತ್ ಇನ್ 2 ಮಿನಿಟ್ಸ್ ಒಳಗೆ ಈ ರೀತಿ ಒಂದು ಬಾರ್ಡರ್ ಲೈಟ್ ನಿಮ್ಗೆ ಯಾವುದೇ ಫೋನ್ ಯೂಸ್ ಮಾಡ್ತಾರೆ ಈಸಿಗೆ ಸೆಟ್ ಮಾಡ್ಬೋದು. ಹಾಗಾದ್ರೆ ಯಾವ ತರ ಸೆಟ್ ಮಾಡೋದು ಏನಂತ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಯಾರು ಎಲ್ಲಿ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವೇನೋ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೆ ಚಾನಲ್ ಹೊಸದಾಗಿ ನೋಡಿದ್ರೆ ಏನೋ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ನ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆನ್ ಮಾಡ್ಕೊಂಡ್ರೆ ಅಂದ್ರೆ ಇದೇ ರೀತಿಯ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು. ಅದಾದ್ಮೇಲೆ ಈ ಒಂದು ವಿಡಿಯೋ ನೀವು ಫೇಸ್ಬುಕ್ ಅಲ್ಲಿ ನೋಡ್ತಿದ್ರ ಅಂದ್ರೆ ದಯವಿಟ್ಟು ಪೇಜ್ ಅನ್ನ ಫಾಲೋ ಮಾಡಿ. ಫ್ರೆಂಡ್ಸ್, ಹಾಗಿರೋದಿನ ವಿಡಿಯೋವನ್ನ ಶುರು ಮಾಡೋಣ. ಈ ರೀತಿಯಾದ ಬಾರ್ಡರ್ ಲೈಟ್ ಅನ್ನ ನಿಮ್ಮ ಫೋನ್ಲಿ ಸೆಟ್ ಮಾಡಬೇಕು ಅಂದ್ರೆ ಫಸ್ಟ್ ಒಂದು ಅಪ್ಲಿಕೇಶನ್ ನಿಮ್ಮ ಫೋನಿಗೆ ಡೌನ್ಲೋಡ್ ಕೂಡ ಮಾಡ್ಕೊಬೇಕಾಗುತ್ತೆ. ಅದಾದ್ಮೇಲೆ ಇನ್ನೊಂದು ಡಿಸ್ಅಡ್ವಾಂಟೇಜ್ ಕೂಡ ಹೇಳ್ತೀನಿ. ಈ ಒಂದು ಬಾರ್ಡರ್ ಲೈಟ್ ಅನ್ನ ನಿಮ್ಮ ಫೋನ್ ಎನೇಬಲ್ ಮಾಡ್ತಾ ಅಂದ್ರೆ ಸ್ವಲ್ಪ ಬ್ಯಾಟರಿ ಕನ್ಸ್ಯೂಮ್ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ಇದನ್ನ ಯಾವಾಗ ಜಾಸ್ತಿ ಯೂಸ್ ಮಾಡಿ ಅಂದ್ರೆ ನೀವು ಹೊರಗಡೆ ಹೋದಾಗ ನೈಟ್ ಟೈಮ್ ಫೋನ್ ಹೊರಗಡೆ ಯೂಸ್ ಮಾಡ್ತಿದ್ರ ಅಂದಾಗ ಈ ಒಂದು ಬಾರ್ಡರ್ ಲೈಟ್ ಅನ್ನ ಯೂಸ್ ಮಾಡಿ ಸಖತ್ತಾಗಿ ಕಾಣುತ್ತೆ. ಫ್ರೆಂಡ್ಸ್, ಇದು ಯಾವ ಅಪ್ಲಿಕೇಶನ್ ಅಂತ ವಿಡಿಯೋದ ಮುಂದೆ ತಿಳಿಸ್ಕೊಡ್ತೀನಿ. ಫಸ್ಟ್ ಈ ಒಂದು ಅಪ್ಲಿಕೇಶನ್ ಯೂಸ್ ಮಾಡ್ಕೊಂಡು ಯಾವ ತರ ನಾವು ಬಾರ್ಡರ್ ಲೈಟ್ ಅನ್ನ ಎನೇಬಲ್ ಮಾಡೋದು ಫೋನ್ ಅಲ್ಲಿ ಅಂತ ತಿಳಿಸ್ಕೊಡ್ತೀನಿ. ಅದಾದ್ಮೇಲೆ ಅಪ್ಲಿಕೇಶನ್ ಯಾವ್ದು ಅಂತ ಹೇಳ್ತೀನಿ. ಅಲ್ಲಿಂದ ತುಂಬಾ ಈಸಿ ನೀವು ಡೌನ್ಲೋಡ್ ಕೂಡ ಮಾಡ್ಕೊಬಹುದು. ಫಸ್ಟ್ ಅಪ್ಲಿಕೇಶನ್ ಓಪನ್ ಮಾಡ್ತೀನಿ, ಡೈರೆಕ್ಟ್ ಆಗಿ ಈ ರೀತಿ ಇಂಟರ್ಫೇಸ್ ಕೂಡ ಕಾಣುವಂಥದ್ದು. ಸಿಂಪಲ್ ಆಗಿ ಅಲ್ಲೋ ಅಂತ ಕಾಣ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ಪರ್ಮಿಷನ್ ಕೂಡ ಕೇಳುತ್ತೆ. ಆ ಒಂದು ಪರ್ಮಿಷನ್ ಎನೇಬಲ್ ಕೂಡ ಮಾಡ್ಕೊಳ್ಳಿ. ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ನೋಡ್ಬೋದು ಎಡ್ಜ್ ಲೈಟಿಂಗ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಈ ಒಂದು ಹೋಮ್ ಪೇಜ್ ಕೂಡ ಬರ್ತೀರಾ. ಅದಾದ್ಮೇಲೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ಎಡ್ಜ್ ಕಲರ್ಸ್ ಅಂತ ಕಾಣ್ತಲ್ಲ, ನೋಡ್ಬೋದು. 4 ಕಲರ್ ಕೂಡ ಸೆಟ್ ಮಾಡ್ಕೊಬಹುದು, 3 ಕಲರ್ ಕೂಡ ಸೆಟ್ ಮಾಡ್ಕೊಬಹುದು, 2, 1 ಮತ್ತೆ ಕಸ್ಟಮೈಸೇಷನ್ ಕೂಡ ತುಂಬಾ ಈಸಿ ಈ ಒಂದು ಅಪ್ಲಿಕೇಶನ್ ನೀವು ಮಾಡ್ಕೊಬಹುದು. ಈಗ ನೋಡ್ಬೋದು, ನಾನು ಈಗಾಗಲೇ 4 ಕಲರ್ನ ಸೆಟ್ ಕೂಡ ಮಾಡಿದ್ದೀನಿ. ಹಾಗಾಗಿ ನೋಡ್ಬೋದು ಫೋನ್ ನ ಸೈಡ್ ಅಲ್ಲಿ ಲೈಟ್ ಈಗ ಬ್ಲಿಂಕ್ ಕೂಡ ಆಗ್ತಿರುವಂತದ್ದು. ಅದೇ ರೀತಿ 3 ಕಲರ್ ಮಾತ್ರ ಸಾಕು ಅಂದ್ರೆ 3 ಕಲರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಕೆಳಗಡೆ ಯಾವ್ಯಾವ ಕಲರ್ ಬೇಕೋ ಅದು ಕೂಡ ಆಪ್ಷನ್ ಇರುವಂತದ್ದು. ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ನಿಮಗೆ ನೋಡ್ಬೋದು ಆ ಒಂದು ಬಾರ್ಡರ್ ಲೈಟ್ ಅಂದ್ರೆ ನೀವು ಯಾವ್ದನ್ನ ಸೆಲೆಕ್ಟ್ ಮಾಡಿರ್ತೀರಾ ಆ ಒಂದು ಬಾರ್ಡರ್ ಲೈಟ್ ಅಲ್ಲಿ ತುಂಬಾ ಸೆಟ್ ಕೂಡ ಆಗುವಂತದ್ದು. ನಂತರ ಹಾಗೆ ಬ್ಯಾಕ್ ಬನ್ನಿ. ಅದೇ ರೀತಿ 2 ಕಲರ್ ಮಾತ್ರ ಸಾಕು ಅಂದ್ರೆ ಅದಕ್ಕೂ ಕೂಡ ಇಲ್ಲಿ ಕಲರ್ಗಳು ಕೂಡ ಇರುತ್ತೆ. ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಅದಾದ್ಮೇಲೆ ತುಂಬಾ ಈಸಿ ಸೆಟ್ ಕೂಡ ಮಾಡ್ಕೊಬೋದು. ಅದಾದ್ಮೇಲೆ ಕಸ್ಟಮೈಸೇಷನ್ ಮಾಡ್ಕೊಬೇಕು ಅಂದ್ರೆ ಸಿಂಪಲ್ ಆಗಿ ಕಸ್ಟಮ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಯಾವ್ಯಾವ ಕಲರ್ ನಿಮ್ಗೆ ಇಷ್ಟ ಇರುತ್ತೆ ಆ ಒಂದು ಕಲರ್ನ ಈ ರೀತಿಗೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಿಂಪಲ್ ಕನ್ಫರ್ಮ್ ಎಲ್ಲ ಕ್ಲಿಕ್ ಮಾಡ್ಕೊಳ್ಳಿ. ಅದೇ ರೀತಿಗೆ ಬೇರೆ ಕಡೆ ಕೂಡ ಈ ರೀತಿ ಕಲರ್ ಕೂಡ ಅಂದ್ರೆ 3 ಕಲರ್ ಸೆಲೆಕ್ಟ್ ಮಾಡ್ಕೊಳ್ಳೋ ಆಪ್ಷನ್ ಕೂಡ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಅದಾದ್ಮೇಲೆ ಎನೇಬಲ್ ಎಡ್ಜ್ ಲೈಟ್ ಅಂತ ಕಾಣ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ನೀವು ಯಾವ ಒಂದು ಕಲರ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರಾ ಆ ಒಂದು ಕಲರ್ನ ಬಾರ್ಡರ್ ಲೈಟ್ ನಿಮ್ಮ ಫೋನ್ ಅಲ್ಲಿ ಸೆಟ್ ಕೂಡ ಆಗುವಂತದ್ದು. ಇನ್ನು ಹಾಗೆ ಬ್ಯಾಕ್ ಬನ್ನಿ. ಅದಾದ್ಮೇಲೆ ನನಗೆ ಎಕ್ಸಾಂಪಲ್ ಆಗಿ ಸಿಂಪಲ್ ಆಗಿ 2 ಕಲರ್ನ ಒಂದು ಬಾರ್ಡರ್ ಲೈಟ್ ಅನ್ನ ಸೆಟ್ ಕೂಡ ಮಾಡ್ಕೊಳ್ತೀನಿ. ಸಿಂಪಲ್ ಆಗಿ ಇಲ್ಲಿ ಏನ್ ಮಾಡೋಕಾಗುತ್ತೆ, ಕಲರ್ನ ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನೋಡ್ಬೋದು ಇಲ್ಲಿ ಬಾರ್ಡರ್ ಲೈಟ್ ಕೂಡ ಶೋ ಆಗುತ್ತೆ. ಕೆಳಗಡೆ ನೋಡ್ಬೋದು ಸೆಟ್ ವಾಲ್ ಪೇಪರ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೀವು ಇಲ್ಲಿ ಹೋಮ್ ಸ್ಕ್ರೀನ್ಗೂ ಇಡಬೇಕು, ಲಾಕ್ ಸ್ಕ್ರೀನ್ಗೂ ಇಡಬೇಕು ಅಂದ್ರೆ ಎರಡು ಆಪ್ಷನ್ ಸೆಲೆಕ್ಟ್ ಕೂಡ ಮಾಡ್ಕೊಬೇಕು. ಕೇವಲ ಹೋಮ್ ಸ್ಕ್ರೀನ್ಗೆ ಮಾತ್ರ ನೀವು ಇಲ್ಲಿ ವಾಲ್ ಪೇಪರ್ನ ಸೆಟ್ ಮಾಡ್ಕೊಬೇಕು ಅಂದ್ರೆ ಸಿಂಪಲ್ ಆಗಿ ಹೋಮ್ ಸ್ಕ್ರೀನ್ ಅಂತ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ತಂಗೆ ನಿಮ್ಮ ವಾಲ್ ಪೇಪರ್ ಇಲ್ಲಿ ಸೆಟ್ ಕೂಡ ಆಗುವಂತದ್ದು. ಅದಾದ್ಮೇಲೆ ಒಂದು ಆಡ್ ಕೂಡ ಅಪ್ಲೈ ಆಗುತ್ತೆ, ಅದನ್ನ ಕಂಪ್ಲೀಟ್ ಆಗಿ ನೋಡಿ. ಅದಾದ್ಮೇಲೆ ಈ ಒಂದು ವಾಲ್ ಪೇಪರ್ ನಿಮ್ಮ ಹೋಮ್ ಸ್ಕ್ರೀನ್ಗೆ ಸೆಟ್ ಕೂಡ ಆಗಿರುತ್ತೆ. ಹಾಗೆ ಹೋಮ್ ಸ್ಕ್ರೀನ್ ಬನ್ನಿ. ಅದಾದ್ಮೇಲೆ ನೋಡಬಹುದು ಇಲ್ಲಿ ನನ್ನ ಹೋಮ್ ಸ್ಕ್ರೀನ್ಗೆ ಈ ಒಂದು ಬಾರ್ಡರ್ ಲೈಟ್ ಇಲ್ಲಿ ಸೆಟ್ ಕೂಡ ಆಗಿರುತ್ತೆ. ನಿಮ್ಗೆ ಗೊತ್ತಾಗುತ್ತೆ ನಿಮ್ಮ ಫೋನ್ ಎಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ ಅಂತ ಆಫ್ಟರ್ ಇದನ್ನ ಸೆಟ್ ಮಾಡಿದ್ಮೇಲೆ. ಇನ್ನೊಂದೇನಂದ್ರೆ ನಿಮ್ಮ ಫೋನ್ 3D curve display ನ ಹೊಂದಿತ್ತು ಅಂದ್ರೆ ಇನ್ನೂ ಸಖತ್ತಾಗಿ ಕಾಣುತ್ತೆ, ಒಂದು ಬೋಲ್ಡ್ ಲುಕ್ ಅನ್ನ ಕೂಡ ನೀಡುವಂತದ್ದು. ಟ್ರೈ ಮಾಡಿ ಫ್ರೆಂಡ್ಸ್. ಇಷ್ಟೇ ಅಲ್ಲ, ಇದ್ರಲ್ಲಿ ನೀವು ಇನ್ನೂ ಕೂಡ ಸಖತ್ತಾಗಿ ಕಸ್ಟಮೈಸೇಷನ್ ಕೂಡ ಮಾಡ್ಕೊಬೋದು. ಹಾಗೆ ಸ್ಕ್ರಾಲ್ ಮಾಡ್ತಾ ಸ್ಕ್ರಾಲ್ ಮಾಡ್ತಾ ಕೆಳಗೆ ಬನ್ನಿ. ಇಲ್ಲಿ ನೋಡ್ಬೋದು ಅನಿಮೇಷನ್ ಸ್ಪೀಡ್ ಅಂತ ಕಾಣ್ತಲ್ಲ, ಎಷ್ಟು ಅನಿಮೇಷನ್ ಸ್ಪೀಡ್ ಬೇಕು ಅದನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಬಾರ್ಡರ್ ಸೈಜ್ ಅನ್ನ ಕೂಡ ಚೆಕ್ ಮಾಡ್ಕೊಳ್ಳಿ. ಅಂದ್ರೆ ದೊಡ್ಡದಾಗ್ ಬೇಕಾ ಸಣ್ಣದಾಗ್ ಬೇಕಾ ಅದನ್ನು ಕೂಡ ಚೆಕ್ ಮಾಡ್ಕೊಬೋದು. ಅದಾದ್ಮೇಲೆ ಇಲ್ಲಿ ನೋಡ್ಬೋದು ಬಾರ್ಡರ್ ಸೈಜ್ ಅಂತ ಕಾಣ್ತಲ್ಲ, ಅದನ್ನು ಕೂಡ ಸೆಲೆಕ್ಟ್ ಕೂಡ ಮಾಡ್ಕೊಳ್ಳಿ. ಅದಾದ್ಮೇಲೆ ರೇಡಿಯಸ್ ಎಷ್ಟು ಬೇಕು ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೊಂಡು ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ನಾಚ್ ಬೇಕಾ ಇಲ್ಲ ಅಂದ್ರೆ ಬೇಡವಾ ಅದು ಕೂಡ ತುಂಬಾ ಈಸಿ ಸೆಟ್ ಕೂಡ ಮಾಡ್ಕೊಬೋದು. ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ಈ ಒಂದು ಬಾರ್ಡರ್ ಲೈಟ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವ ಸ್ಟೈಲಿಶ್ ಬೇಕು ಅಂದ್ರೆ ನೀವೇನ್ ಮಾಡೋಕ್ಕಾಗುತ್ತೆ, ಈ ರೀತಿ ತುಂಬಾ ಈಸಿ ಸೆಲೆಕ್ಟ್ ಕೂಡ ಮಾಡ್ಕೊಬೋದು. ನೋಡ್ಬೋದು ಇಲ್ಲಿ ಈಗ ಓಮ್ ಅಂತ ಬರ್ತಿದೆ. ಅದಾದ್ಮೇಲೆ ಕರ್ಮ ರಿಟರ್ನ್ ಒಂದು ಐಕನ್ ಕೂಡ ಸೆಟ್ ಮಾಡ್ಕೊಬಹುದು. ಎಷ್ಟು ರೀತಿಯ ಎಮೋಜಿಗಳಿದೆ, ಸ್ಟಿಕ್ಕರ್ಗಳಿದೆ, ನೀವೇ ಕೂಡ ತುಂಬಾ ಈಸಿ ಸೆಟ್ ಕೂಡ ಮಾಡ್ಕೊಬಹುದು. ಈ ರೀತಿ ನೀವು ಸೆಟ್ ಮಾಡಿದ್ರೆ ಅಂದ್ರೆ ಪಕ್ಕಾ ಹೇಳ್ತಿದ್ದೀನಿ, ನೋಡಿದ ಪ್ರತಿಯೊಬ್ಬರು ಕೂಡ 100% ಕೇಳೇ ಕೇಳ್ತಾರೆ ಯಾವ ತರ ಸೆಟ್ ಮಾಡ್ದ ಮಗ ಅಂತ. ಅದಾದ್ಮೇಲೆ ನೋಡ್ಬೋದು ಹಾರ್ಟ್ ನ ಒಂದು ಸೆಟ್ ಮಾಡ್ತಾರೆ, ಇಲ್ಲ ಅಂದ್ರೆ ಸ್ಟಾರ್ ಸೆಟ್ ಮಾಡ್ತಾರೆ ಅಂದ್ರೆ ಕೂಡ ಅಷ್ಟೇ, ಅದನ್ನ ದೊಡ್ಡ ಮಾಡ್ಕೊಬೇಕು ಅಂದ್ರೆ ಅದಕ್ಕೂ ಕೂಡ ತುಂಬಾ ಈಸಿ ನೀವು ಕಸ್ಟಮೈಸೇಷನ್ ಕೂಡ ಮಾಡ್ಕೊಬಹುದು. ಅದಾದ್ಮೇಲೆ ಆಡ್ ಪ್ಲೇ ಆಗುತ್ತೆ, ಓಕೆ ಮೇಲೆ ಕ್ಲಿಕ್ ಮಾಡ್ಕೊಂಡು ತುಂಬಾ ಈಸಿ ಅದಿಲ್ಲಿ ಸೆಟ್ ಕೂಡ ಆಗುವಂತದ್ದು. ಮತ್ತೆ ಎಮೋಜಿನ ಸೆಟ್ ಮಾಡ್ತೀರಾ, ಪಾಪ್ಯುಲರ್ ಆಗಿರುವ ಒಂದು ಸ್ಟಿಕ್ಕರ್ಸ್ ಅನ್ನ ಇಲ್ಲಾಂದ್ರೆ ಎಮೋಜಿನ ಸೆಟ್ ಮಾಡ್ತೀರಾ ಅಂದ್ರೆ ಅದು ಕೂಡ ಆಪ್ಷನ್ ಇರುವಂತದ್ದು. ಸ್ಟಿಕರ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲೂ ಕೂಡ ಅಷ್ಟೇ ತುಂಬಾ ರೀತಿಯ ಸ್ಟಿಕ್ಕರ್ಗಳು ಕೂಡ ನೋಡಕ್ಕೆ ಸಿಗುತ್ತೆ. ನಾನು ನೋಡುದು ಈಗ ಸ್ಟಾರ್ ಅನ್ನ ಕೂಡ ಇಟ್ಟಿದ್ದೀನಿ. ಅದಾದ್ಮೇಲೆ ಇಷ್ಟ ಅಲ್ಲ, ಈ ಒಂದು ಅಪ್ಲಿಕೇಶನ್ ಇನ್ನು ಡಿಫ್ರೆಂಟ್ ಆಗಿರುವ ಒಂದು ವಾಲ್ ಪೇಪರ್ ಕೂಡ ಇದೆ. ಇಲ್ಲಿ ನೋಡ್ಬೋದು ರಿಪಲ್ ಅಂತ ಕಾಣ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಆಕ್ಷನ್ ಆಗಿರೋ ವಾಲ್ ಪೇಪರ್ನ ಕೂಡ ತುಂಬಾ ಈಸಿ ಸೆಟ್ ಕೂಡ ಮಾಡ್ಕೊಬೋದು. ನಾನು ಎಕ್ಸಾಂಪಲ್ ಗೆ ತೋರಿಸ್ತೀನಿ. ಯಾವ್ದಾದ್ರು ಒಂದು ವಾಲ್ ಪೇಪರ್ ನಲ್ಲಿ ಸೆಲೆಕ್ಟ್ ಕೂಡ ಮಾಡ್ಕೊಳ್ತೀನಿ. ನೋಡ್ಬೋದು ಒಂದು ಫಿಶ್ ಒಂದು ವಾಲ್ ಪೇಪರ್ ಕೂಡ ಇದೆ. ಜಸ್ಟ್ ನೀವು ಫೋನ್ ನ ಡಿಸ್ಪ್ಲೇ ಮೇಲೆ ಈ ರೀತಿ ಟ್ಯಾಪ್ ಮಾಡೋ ಸಾಕು, ನೋಡ್ಬೋದು ಈ ರೀತಿ ಒಂದು ವಾಲ್ ಪೇಪರ್ ಕೂಡ ಸೆಟ್ ಮಾಡ್ಕೊಬೋದು. ನೋಡಕ್ಕಂತೂ ಸಖತ್ತಾಗಿ ಲುಕ್ ಕೂಡ ಕೊಡುತ್ತೆ. ಅದಾದ್ಮೇಲೆ ನಿಮ್ಮ ಫೋನ್ ನ ಮಕ್ಳು ಇಟ್ಕೊಂಡಿದ್ರೆ, ಬೇರೆಯವ್ರು ಇಟ್ಕೊಂಡಿದ್ರೆ ಅಂದ್ರೆ ಇದನ್ನ ಯಾವ ತರ ಸೆಟ್ ಮಾಡಿದ್ರೆ ಅಂತ ಪಕ್ಕ ಕೇಳ್ತಾರೆ. ನೋಡ್ಬೋದು ಸಿಂಪಲ್ ಆಗಿ ಕೆಳಗಡೆ ಸೆಟ್ ವಾಲ್ ಪೇಪರ್ ಅಂತ ಕಾಣ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹೋಮ್ ಸ್ಕ್ರೀನ್ ಮೇಲೆ ಕ್ಲಿಕ್ ಮಾಡಿ ಹಾಗೆ ಬ್ಯಾಕ್ ಬನ್ನಿ. ನೋಡ್ಬೋದು ನಿಮ್ಮ ಫೋನ್ ನ ಟ್ಯಾಪ್ ಮಾಡ್ತಾ ನಿಮಗೆ ಈ ರೀತಿಯಾಗಿದ್ದು ಆಕ್ಷನ್ ಕೂಡ ಆಗ್ತಾ ಇರುತ್ತೆ. ಒಂದು ಸೂಪರ್ ಆಗಿ ಲುಕ್ ಕೂಡ ನೀಡುವಂತದ್ದು. ನೋಡ್ತಿದ್ರ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಎಷ್ಟೆಷ್ಟು ಸಖತ್ತಾಗಿರೋ ಫೀಚರ್ಸ್ ನ ನೀಡಿದ್ರ ಅಂತ ನೀವೇ ಚೆಕ್ ಮಾಡಬಹುದು. ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ ನೀವು ಡೌನ್ಲೋಡ್ ಮಾಡ್ಕೊಬೇಕು, ನಿಮ್ಮ ಫೋನ್ ಅಲ್ಲಿ ಯೂಸ್ ಮಾಡಬೇಕು, ಬಾರ್ಡರ್ ಲೈಟ್ ನ ಸೆಟ್ ಮಾಡಬೇಕು ಅಂದ್ರೆ ಈ ಒಂದು ಅಪ್ಲಿಕೇಶನ್ ಲಿಂಕ್ ಅನ್ನು ನಾನು ನನ್ನ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಪೋಸ್ಟ್ ಕೂಡ ಮಾಡಿದ್ದೀನಿ. ಟೆಲಿಗ್ರಾಮ್ ಲಿಂಕ್ ಅನ್ನ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗೆ ಕೂಡ ಪ್ರೊವೈಡ್ ಮಾಡಿದ್ದೀನಿ. ಸಿಂಪಲ್ ಆಗಿ ವಿಡಿಯೋದ ಟೈಟಲ್ ಮೇಲೆ ಕ್ಲಿಕ್ ಮಾಡಿ, ಕೆಳಗಡೆ ಡಿಸ್ಕ್ರಿಪ್ಷನ್ ಓಪನ್ ಕೂಡ ಆಗುತ್ತೆ. ಅಲ್ಲಿ ಟೆಲಿಗ್ರಾಮ್ ಲಿಂಕ್ ಅನ್ನ ಕೂಡ ಕೊಟ್ಟಿದ್ದೀನಿ, ಅದರ ಮೇಲೆ ಕ್ಲಿಕ್ ಮಾಡಿ ಟೆಲಿಗ್ರಾಮ್ಗೆ ಕನೆಕ್ಟ್ ಆಗ್ತೀರಾ. ಮತ್ತೆ ಜಾಯಿನ್ ಕೂಡ ಆಗಿ, ಮತ್ತೆ ಆಪ್ ಲಿಂಕ್ ಅಂತ ಕೂಡ ಕೊಟ್ಟಿರ್ತೀನಿ, ಅದರ ಮೇಲೆ ಕ್ಲಿಕ್ ಮಾಡಿ ತುಂಬಾ ಈಸಿ ಪ್ಲೇ ಸ್ಟೋರ್ ಇಂದ ಈ ಒಂದು ಅಪ್ಲಿಕೇಶನ್ ನಿಮ್ಮ ಫೋನಿಗೆ ಡೌನ್ಲೋಡ್ ಕೂಡ ಮಾಡ್ಕೋಬಹುದು. ಅಪ್ಲಿಕೇಶನ್ ಅಂತೂ ಸಖತ್ತಾಗಿದೆ, ಪ್ರತಿಯೊಬ್ಬರು ಕೂಡ ಟ್ರೈ ಮಾಡಿ. ಈ ಒಂದು ಫ್ಯೂಚರ್ ನಿಮ್ಮ ಫೋನ್ಲಿ ಯೂಸ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ವಾಟ್ಸ್ಆಪ್, ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋಕೆ ಧನ್ಯವಾದಗಳು. Thank for watching.